ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಲತಾ ಜನಾರ್ದನ್ ಡೈಲಿ ವ್ಲಾಗ್ಸ್ಗೆ ಸ್ವಾಗತ. ನಿಮಗೆ ಈ ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಫ್ರೆಂಡ್ಸ್, ಸ್ಕಿಪ್ ಮಾಡದೆ ನೋಡಿ. ಫ್ರೆಂಡ್ಸ್, ನಾನಿವತ್ತು ಸಾಂಬಾರ್ ಪೌಡರ್ ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸಾಂಬಾರ್ ಪೌಡರ್ ಅಂದರೆ ಹುಳಿ ಸಾಂಬಾರ್ ಮಾಡ್ತೀವಲ್ಲ, ಆ ಪೌಡರನ್ನು ಮನೇಲೇ ಮಾಡೋದು ಹೇಗೆ ಅಂತ ನಾನಿವತ್ತು ಎಷ್ಟೆಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾನಿಲ್ಲಿ 1.5 kg ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡಿ, ಟೇಸ್ಟ್ಗೆ ಇದೊಂದು 1/4 kg ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಆಪ್ಷನಲ್, ಬೇಕು ಅಂದರೆ ನೀವು ಹಾಕ್ಬೋದು. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಈ ಥರ ಇರುತ್ತೆ ನೋಡಿ ಈ ಮೆಣಸಿನ್ಕಾಯಿ. ಬೇಕು ಅಂದರೆ ಹಾಕಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಬ್ಯಾಡ್ಗೆ ಮೆಣಸಿನ್ಕಾಯಿ 1/4 kg, ಕಲರ್ಗೆ ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಮತ್ತು ಟೇಸ್ಟ್ಗೆ ಈ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಮತ್ತು ಖಾರಕ್ಕೆ ಬಳ್ಳಾರಿ ಮೆಣಸಿನ್ಕಾಯಿ ಅಂತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ಅರ್ಧ kg ಇದೆ ಇದು ಅರ್ಧ kg ಇದೆ. ಬ್ಯಾಡ್ಗೆ 1/4 kg ಮತ್ತು ಇದು 1/4 kg ಇದೆ. ಮತ್ತು ಗುಂಟೂರು ಅರ್ಧ kg ತೊಗೊಂಡಿದ್ದೀನಿ. ಧನಿಯಾ ಅರ್ಧ kg ತೊಗೊಂಡಿದ್ದೀನಿ. ಇದು ಒಂದು ವರ್ಷ ಕೂಡ ಸ್ಟೋರ್ ಮಾಡ್ಬೋದು, ಪೌಡರ್ ಏನೂ ಆಗೋದಿಲ್ಲ. ನಾನು ಹುರಿದ್ಬಿಟ್ಟು ಪೌಡರ್ ಮಾಡೋದು, ಹಾಗಾಗಿ ನಾವು ಇದನ್ನು ವರ್ಷಗಟ್ಟಲೆ ಸ್ಟೋರ್ ಮಾಡಿ ಯೂಸ್ ಮಾಡ್ಕೋಬೋದು. ಕಲರ್ ಕೂಡ ಹಾಳಾಗಲ್ಲ. ನಾನು ಯಾವ ರೀತಿ ಇಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಸಾಂಬಾರ್ ಪೌಡರನ್ನು ನಾವು ಯಾವ ರೀತಿ ಸ್ಟೋರ್ ಮಾಡಬೇಕು ಅನ್ನೋದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಈ ಸಾಂಬಾರ್ ಪೌಡರ್ ಮಾಡೋದು ಹೇಗೆ ಅಂತ ನೋಡೋಣ. ಅಳತೆ ಗೊತ್ತಾಯ್ತಲ್ಲ ನಿಮಗೆ, ಅರ್ಧ kg ಖಾರ, ಅರ್ಧ kg Guntur, 1/4 kg Byadgi ಮೆಣಸಿನ್ಕಾಯಿ ಮತ್ತು ರುಚಿಗೆ 1/4 kg ಮೆಣಸಿನ್ಕಾಯಿ, ಅರ್ಧ kg ಧನಿಯಾ. ನೋಡಿ, ಈ ಗ್ಲಾಸ್ ಅಳತೆಲಿ ನಾನು ಬೇಳೆಗಳನ್ನ ತಗೋತಾ ಇದ್ದೀನಿ. ನೋಡಿ, ಈ ಗ್ಲಾಸ್ ಅಳತೆ 1.5 kg ಮೆಣಸಿನ್ಕಾಯಿ, ಅರ್ಧ kg ಧನಿಯಾ, 2 kgಗೆ ನಾನು 100 ಗ್ರಾಮಷ್ಟು ಬೇಳೆಗಳನ್ನ ಹಾಕ್ತಾಯಿದ್ದೀನಿ. ಯಾವ್ಯಾವ ಬೇಳೆ ಹಾಕೋದು ಅಂತ ಬನ್ನಿ ನೋಡೋಣ. ಕಡಲೆಬೇಳೆ ಹಾಕ್ತಾಯಿದ್ದೀನಿ ಒಂದು ಲೋಟದಷ್ಟು. ಮತ್ತು ಹೆಸರು ಕಾಳು, ಹೆಸರು ಕಾಳು ಇಲ್ಲ ಅಂದರೆ ಹೆಸರು ಬೇಳೆನ ಯೂಸ್ ಮಾಡ್ಬೋದು. ಜೀರಿಗೆ ನಾನಿಲ್ಲಿ 1/4 kg ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ನಾವು ಎಷ್ಟು ಹಾಕ್ತೀವೋ ಅಷ್ಟೇ ರುಚಿಯಾಗಿರುತ್ತೆ ಮತ್ತು ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಪುಡಿದು. ಅದು ಸೇಮ್ ಲೋಟದಲ್ಲಿ ಅಕ್ಕಿ, ಮೆಣಸು ಸ್ವಲ್ಪ ಕಮ್ಮಿ ತಗೋಬೇಕು, ಸಾಸಿವೆ, ಉದ್ದಿನಬೇಳೆ, ತೊಗರಿಬೇಳೆ, ಹೆಸರುಕಾಳು. ಹೆಸರು ಕಾಳು ಇಲ್ಲ ಅಂದರೆ ಹೆಸರು ಬೇಳೆ ಯೂಸ್ ಮಾಡ್ಬೋದು. ಮತ್ತು ಕಡಲೆಬೇಳೆ, ಕಡಲೆಬೇಳೆ ಇಲ್ಲ ಅಂದರೆ ಕಡಲೆಕಾಳು ಯೂಸ್ ಮಾಡ್ಬೋದು. ಮತ್ತು ಒಣಗಿದ ಕರಿಬೇವು, ನಾವು ಕರ್ಬೇವಿನ ಸೊಪ್ಪನ್ನು ತಂದು ತೊಳೆದ್ಬಿಟ್ಟು ನೀಟಾಗಿ ಬಿಸಿಲಲ್ಲಿ ಒಣಗಾಕಿ ಇಟ್ಟಿದ್ದೀನಿ. ನೋಡಿ, ಇಷ್ಟು ತೊಗೊಂಡಿದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸು ಜೀರಿಗೆ, ಮೆಣಸು ಮತ್ತು ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಸಾಂಬಾರು ಪುಡಿ ತುಂಬ ರುಚಿ ಇರುತ್ತೆ. ಹಾಯ್ ಫ್ರೆಂಡ್ಸ್, ಬೇಳೆನ ಹುರಿತಾ ಇದ್ದೀನಿ ಸಾಂಬಾರು ಪುಡಿ ಮಾಡೋದಕ್ಕೆ. ಒಂದೊಂದಾಗಿ ಹುರ್ಕೊಳ್ಳೋಣ ನಾವು ಮೊದಲಿಗೆ.
ನೋಡಿ, ಈಗ ಬೇಳೆ ಆಗಿದೆ. ಸಾಂಬಾರ್ ಪೌಡರ್ ಮನೇಲೇ ಮಾಡೋದ್ರಿಂದ ಸಾಂಬಾರು ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಹೊರಗಡೆಯಿಂದ ತಂದು ಕೂಡ ಮಾಡ್ತೀವಿ, ಕೆಲವೊಂದು ಟೈಮು ಮಾಡೋಕ್ಕಾಗಲ್ಲ ಅಂದರೆ ಹೊರಗಡೆ ತರ್ತೀವಿ. ಆದರೆ ನಾವು ಮನೇಲೇ ಇದೇ ರೀತಿ ಪೌಡರ್ನ ಮಾಡಿಟ್ಕೊಂಡ್ರೆ ಸುಮಾರು 6 ತಿಂಗಳಿಂದ ವರ್ಷ ನಾವು ಮನೇಲಿ ಸಾಂಬಾರು ಪುಡಿಯನ್ನು ಸ್ಟೋರ್ ಮಾಡ್ಬೋದು ಫ್ರೆಂಡ್ಸ್. ನಾನೀಗ ಉದ್ದಿನಬೇಳೆನ ಫ್ರೈ ಮಾಡ್ತಾ ಇದ್ದೀನಿ. ಬೇಳೆ ಸಾರಂತೂ ತುಂಬ ಚೆನ್ನಾಗಾಗುತ್ತೆ. ನಾವು ಮಾಡೋ ಪುಡಿ ಹಾಕಿ ಬೇಳೆ ಸಾಂಬಾರು ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ ನುಗ್ಗೆಕಾಯಿ ಬೇಳೆ ಸಾಂಬಾರೆಲ್ಲ.
ಧನಿಯಾನ ಹುರಿತಾ ಇದ್ದೀನಿ ಇವಾಗ. ಚೆನ್ನಾಗಿ ಧನಿಯಾ ಕೂಡ ಹುರ್ಕೋಬೇಕು. ಅಂದರೆ ಧನಿಯಾ ಹಸಿ ಸ್ಮೆಲ್ ಹೋಗೋವರೆಗೂ ಹುರಿಬೇಕು. ತುಂಬ ಗಮ್ ಅಂತ ಇರುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ನಾನೆಲ್ಲ ಕಾಳನ್ನು ಹುರಿದಿದ್ದೀನಿ. ಲಾಂಗ್ ವಿಡಿಯೋ ಆಗುತ್ತೆ, ಹಾಗಾಗಿ ನಾನು ಸ್ವಲ್ಪ ಸ್ಕಿಪ್ ಮಾಡಿದ್ದೀನಿ ಹುರಿಯೋದನ್ನು. ವಿಡಿಯೋ ಸ್ವಲ್ಪ ಮೇನ್ ಮೇನ್ ಹುರಿದಿರೋದನ್ನ ವಿಡಿಯೋ ಮಾಡಿದ್ದೀನಿ, ತುಂಬ ಲಾಂಗ್ ಆಗುತ್ತೆ ಅಂತ. ಬಟ್ ಎಲ್ಲ ನಾನು ಕಾಳುಗಳು ತೊಗೊಂಡಿದ್ದೀನಲ್ಲ, ಅದನ್ನೆಲ್ಲ ಹುರ್ಕೊಂಡಿದ್ದೀನಿ. ಧನಿಯಾ ಕೂಡ ಹುರಿದಾಯಿತು. ಇವಾಗ ನಾನು ಮೆಣಸಿನ್ಕಾಯಿನ ಹುರಿತಾ ಇದ್ದೀನಿ. ಇದು ಟೇಸ್ಟ್ಗೆ ಅಂತ ಹೇಳೋದಲ್ಲ, ತುಂಬ ಚೆನ್ನಾಗಿರುತ್ತೆ ಪೌಡರು, ಟೇಸ್ಟ್ ತುಂಬ ರುಚಿಯಾಗಿರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ತುಂಬ ಹುರಿಬಾರ್ದು, ಸ್ವಲ್ಪ ಬಿಸಿ ಮಾಡ್ಕೋಬೇಕು ಅಷ್ಟೇ ಮೆಣಸಿನ್ಕಾಯಿಗಳನ್ನ. ಎಲ್ಲ ಮಿಷನ್ಗೆ ಹಾಕಿಸ್ಕೊಂಡು ಬಂದು ನಾನು ಜರಡೆನ ಹಿಡಿತಾ ಇದ್ದೀನಿ. ಮಿಷನಿಂಗ್ ಹೋಗಿದ್ವಲ್ಲ, ಆ ಮಿಷನಿಂಗ್ ಹೋಗಿದ್ದು ವಿಡಿಯೋ ನಾನು ಮಾಡಿಲ್ಲ. ಹಾಗಾಗಿ ನಾವೆಲ್ಲ ಹೋಗಿ ಮಿಷನ್ಗೆ ಹಾಕಿಸ್ಕೊಂಡ್ಬಂದು ತಣ್ಣಗಾದ್ಮೇಲೆ ಜರಡೆ ಹಿಡಿದು ಈ ರೀತಿ ಒಂದು ಕವರ್ಗೆ ಹಾಕಿ ಇಟ್ಟರೆ 6 ತಿಂಗಳಲ್ಲ ವರ್ಷ ಆದರೂ ಕಲರ್ ಚೇಂಜ್ ಆಗೋಲ್ಲ ಮತ್ತು ಟೇಸ್ಟ್ ಕೂಡ ಚೇಂಜ್ ಆಗೋಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಒಂದು 6 ಮಂತ್ಸ್ ಮೇಲೆ ಬರುತ್ತೆ ಈ ಸಾಂಬಾರ್ ಪೌಡರು, ಅಷ್ಟು ಮಾಡಿದ್ದೀವಿ. ಅಂದರೆ ಮಿನಿಮಮ್ 2.5 kg 3 kg powder ಮಾಡಿದ್ದೀನಿ ನಾನು. ಮಿನಿಮಮ್ ಒಂದು ವರ್ಷಕ್ಕೆ ಆಗುವಷ್ಟು ಮಾಡಿದ್ದೀನಿ. ಇದನ್ನು ನಾನು ಒಂದು ಕವರಲ್ಲಿ ಕಟ್ಟಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೀನಿ. ಬೇಳೆ ಎಲ್ಲ ಇಡ್ತೀವಲ್ಲ, ಆ ಪ್ಲೇಸಲ್ಲಿ ಇಟ್ಟರೆ ಏನೂ ಆಗೋದಿಲ್ಲ. ಬೇಕಾದಾಗ ತೆಗೆದು ನಾವು ಬಾಕ್ಸ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ನೋಡಿ, ಈ ರೀತಿ ಕವರ್ ಕಟ್ಟಿ ಇಡ್ತೀನಿ.
ತುಂಬ ರುಚಿಯಾದ ಸಾಂಬಾರ್ ಪೌಡರ್ ರೆಡಿಯಾಗಿದೆ ಫ್ರೆಂಡ್ಸ್. ನಾನೀಗ ಕವರಲ್ಲಿ ತುಂಬಿ ಸ್ಟೋರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಸಾಂಬಾರ್ ಪೌಡರ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರೋ ಅವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಖಂಡಿತ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಪ್ರತಿದಿನ ಹೊಸ ಹೊಸ ವ್ಲಾಗ್ಸು ರೆಸಿಪಿನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಯಾರು ಸಾಂಬಾರ್ ಪೌಡರ್ ಮಾಡೋಕ್ಕೆ ಬರೋಲ್ಲ ಅಂತಾರೋ ಅಂಥವ್ರು ಕೂಡ ಮಾಡ್ಕೋಬೋದು. ಈ ವಿಡಿಯೋನ ನೋಡಿದ್ರೆ ಖಂಡಿತ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ, ಏನೂ ಹಾಳಾಗಲ್ಲ. ನಾನು ಏನೇನು ಐಟಮ್ಸ್ನ ಎಷ್ಟೆಷ್ಟು ಹಾಕಿದ್ದೀನೋ ಅಷ್ಟಷ್ಟು ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ ಪೌಡರು. ಹೇಳಿದ್ನಲ್ಲ, 1.5 ಕೆ ಜಿಯಷ್ಟು ಮೆಣಸಿನ್ಕಾಯಿ, ಅರ್ಧ ಕೆ ಜಿಯಷ್ಟು ಧನಿಯಾ ಮತ್ತು ಕಾಳುಗಳು ಬಂದು ಒಂದು ಚಿಕ್ಕ ಗ್ಲಾಸಲ್ಲಿ 100 ಗ್ರಾಮಷ್ಟು ಕಾಳುಗಳನ್ನು ತೊಗೊಂಡಿದ್ದೀನಿ. ಜೀರಿಗೆ ಮಾತ್ರ 250 ಗ್ರಾಮಷ್ಟು ತೊಗೊಂಡಿದ್ದೀನಿ. 250 ಗ್ರಾಮ್ 300 ಗ್ರಾಮ್ ಹಾಕೋದ್ರೂ ತುಂಬ ರುಚಿಯಾಗಿರುತ್ತೆ ಪೌಡರು. ಸಾಂಬಾರು ತುಂಬ ರುಚಿ ಬರುತ್ತೆ. ಮತ್ತು ಕರ್ಬೇವಿನ ಸೊಪ್ಪು ಕೂಡ ಮಿಸ್ ಮಾಡಬಾರ್ದು. ಮೇನ್ ಇಂಗ್ರೀಡಿಯೆಂಟ್ಸೇ ಕರ್ಬೇವಿನ ಸೊಪ್ಪು, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಪೌಡರ್ ರೆಡಿಯಾಗಿದೆ.
Thank you so much for watching friends. Next ವಿಡಿಯೋದಲ್ಲಿ ಅಥವಾ ವ್ಲಾಗೊಂದಿಗೆ ಸಿಗೋಣ. ಅಲ್ಲಿವರೆಗೂ ಬಾಯ್.